Israel ರಕ್ಷಣೆಗೆ ಮುಸ್ಲಿಂ ದೇಶ, Iran ಮಿಸೈಲ್ಗಳನ್ನ Jordan ಹೊಡೆದಾಕಿದ್ಯಾಕೆ? ಇಸ್ಲಾಂ ಧರ್ಮ, America ಸ್ನೇಹ, Israel ಭಯ, ಏನಿದು ಜೋರ್ಡನ್ನ ವಿಚಿತ್ರ ನಿಲುವು? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. Israel ವರ್ಸಸ್ ಇಸ್ಲಾಂ ಕಳೆದ 80 ವರ್ಷಗಳಿಂದಲೂ ಜಗತ್ತು ಕೇಳ್ಕೊಂಡು ಬಂದಿರೋ ಪದ. Israel ಕಂಡ್ರೆ ಹಸಿಯಾಗಿ ನುಂಗ್ಬಿಡ್ತೀವಿ ಅಂತ ಒಂದಷ್ಟು ಇಸ್ಲಾಮಿಕ್ ರಾಷ್ಟ್ರಗಳು ಸಿಟ್ಟನ್ನ ಹೊಂದಿವೆ. ಹೌದಾ, ಬನ್ನಿ ನಮ್ಮನ್ನು ಹೊಡೆಯೋಕೆ ಬಂದ್ರೆ ಯಾರನ್ನೂ ಬಿಡಲ್ಲ ಅಂತ Israel ಕೂಡ ನಿಗಿ ನಿಗಿ ಅಂತ ಎಗರಾಡುತ್ತೆ. ಎರಡು ಗುಂಪಿನ ನಡುವೆ ಹಲವು ಸುತ್ತು ಯುದ್ಧಗಳಾಗಿವೆ, ಇವತ್ತಿಗೂ ನಡೀತಾನೆ ಇದೆ. ಆದರೆ Israel ಪಕ್ಕದಲ್ಲಿ ಈ Jordan ಅನ್ನೋ ರಾಷ್ಟ್ರ ಇದೆ ನೋಡಿ. ಇದಕ್ಕೂ Israel ಗೂ ಯಾವುದೇ ಸಂಘರ್ಷನೇ ಇಲ್ಲ. ನಾವು Israel ಬಗ್ಗೆ ಹೇಳುವಾಗ ಸುತ್ತಲೂ Israel ಗೆ ಶತ್ರುಗಳು ಅಂತ ಹೇಳ್ತೀವಿ. ಆದರೆ ವಾಸ್ತವದಲ್ಲಿ ಇಷ್ಟು ಉದ್ದದ ಗಡಿ ಇದ್ರೂ ಕೂಡ ಜೋರ್ಡನ್ನಿಂದ Israel ಗೆ ಅಂತ ಥ್ರೆಟ್ ಇಲ್ಲ, ಆತಂಕ ಇಲ್ಲ. ಇಸ್ಲಾಮಿಕ್ ರಾಷ್ಟ್ರ ಅದು ಕೂಡ. ಹಾಗಿದ್ರೆ ಏನು ಕಾರಣ ಈ ರೀತಿ ಆಗೋಕೆ? ಇಡೀ ಇಸ್ಲಾಮಿಕ್ ಜಗತ್ತು Israel ವಿರುದ್ಧ ನಿಂತಿದ್ರು Jordan ತದ್ವಿರುದ್ಧ ಯಾಕೆ? ಶತ್ರು ಬಿಡಿ, Israel ಗೆ ಅವರು ಹೆಲ್ಪ್ ಮಾಡ್ತಿದ್ದಾರೆ ಯಾಕೆ? ಇಬ್ಬರ ನಡುವೆ ಏನಿದೆ ಅಂತ ಸಂಬಂಧ? ಸ್ನೇಹಿತರೆ, Middle East ನಲ್ಲಿ ಅದರಲ್ಲೂ ಕೂಡ Iran ಮತ್ತು Israel ಸಂಘರ್ಷ ಆದಾಗಲೆಲ್ಲ ಜಗತ್ತು ಒಂದ್ಸಲ ಆತಂಕಕ್ಕೀಡಾಗುತ್ತೆ. ಎಲ್ಲಿ ಮೂರನೇ ಮಹಾಯುದ್ಧಕ್ಕೆದು ನಾಂದಿ ಹಾಡುತ್ತೋ ಅನ್ನೋ ಭೀತಿ ಹುಟ್ಕೊಳ್ಳುತ್ತೆ. ಆದರೆ Jordan ಜನ ಮೂರನೇ ಮಹಾಯುದ್ಧ ಬಿಡಿ, ಮೊದಲು ಇದನ್ನು ನಿಲ್ಲಿಸಿ ಅಂತ ಗೋಗರಿತಾರೆ. ಈಗ ನಡೀತಿರೋ ಸಂಘರ್ಷವನ್ನೇ ನಿಲ್ಲಿಸಿ ಅಂತ ಗೋಗರಿತಾರೆ. ಕಾರಣ, Iran ಹಾರಿಸೋ ಮಿಸೈಲ್ ಇಲ್ಲಿಂದಲೇ ಹಾರ್ಕೊಂಡು ಹೋಗುತ್ತೆ. Israel ಅವರಿಗೆ ಹೊಡೆಯೋಕ್ಕೂ ಇಲ್ಲಿಂದಲೇ ಹಾರಿಸುತ್ತೆ, ಇವ್ರ ಮೇಲಿಂದನೇ ಹಾರಿಸುತ್ತೆ. ಆ ಕಡೆಯಿಂದ Iran, ಈ ಕಡೆಯಿಂದ Israel. Jordan ಎದೆ ಮೇಲೆ ಹಾರಿಸ್ತಾ ಇರ್ತಾರೆ. ಚೂರು ಹೆಚ್ಚು ಕಮ್ಮಿ ಆದರೂ Jordan ಇಬ್ಬರ ನಡುವಿನ ಯುದ್ಧ ಭೂಮಿಯಾಗಿ ಬದಲಾಗುತ್ತೆ. ಇಲ್ಲಿ ಯಾರಿಬ್ರಿಗೂ ಹೇಳೋಕೆ ಜೋರ್ಡನ್ಗಾಗಲ್ಲ, ಯಾಕಂದ್ರೆ ಅವರು Israel ಗೂ ಮಿತ್ರರು, Iran ಗೂ ಫ್ರೆಂಡ್ಸ್. ಸ್ನೇಹಿತರೆ, Jordan Middle East ನಲ್ಲಿರೋ ಒಂದು ಮುಸ್ಲಿಂ ಮೆಜಾರಿಟಿ ರಾಷ್ಟ್ರ. 89,000 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಇದೆ. 1.25 ಕೋಟಿ ಜನ ವಾಸ ಮಾಡ್ತಾರೆ. 95% ಅರಬ್ ಮುಸ್ಲಿಮರು, 3% ಕ್ರಿಶ್ಚಿಯನ್ನರು, ಇನ್ನುಳಿದಂತೆ ಬುಡಕಟ್ಟು ಜನರಿದ್ದಾರೆ. ಇಲ್ಲಿ ರಾಜಾಡಳಿತ ಇದೆ. ಎರಡನೇ ಅಬ್ದುಲ್ಲಾ ಸದ್ಯಕ್ಕೆ ರಾಜ. ಅರಬ್ ಜಗತ್ತಲ್ಲಿ ಮುಕ್ತವಾದ ವಾತಾವರಣ, ಸ್ವಲ್ಪ ಮಾನವ ಹಕ್ಕುಗಳ ಬಗ್ಗೆ ಕಾಳಜಿ ವಹಿಸೋ ರಾಷ್ಟ್ರ ಅಂತ ಬಂದಾಗ Jordan ಮುಂಚೂಣಿಲಿ ಬರುತ್ತೆ. ಇದು ಇತ್ತೀಚಿನ ಇತಿಹಾಸ. 60-70 ವರ್ಷ ಹಿಂದೆ ಹೋದರೆ Jordan ಅಕ್ಷರಶಃ ಬೆಂಕಿಯುಂಡೆಯಾಗಿತ್ತು. Israel ವಿರುದ್ಧ ಎಂಥ ದ್ವೇಷ ಇತ್ತು ಆವಾಗಿದ್ದಕ್ಕೆ ಅಂತ ಹೇಳಿದ್ರೆ, ಹೇಗೆ Iran Israel ನಡುವೆ ಕದನ ಆಗ್ತಿದೆಯೋ ಅದಕ್ಕಿಂತ ಡಬಲ್ ಜಗಳ Jordan ಮತ್ತು Israel ನಡುವೆ ಆಗ್ತಾ ಇತ್ತು. 1948ರಲ್ಲಿ Israel ಹುಟ್ಟುತ್ತಲ್ಲ, ಆಗ ಅರಬ್ ದೊಡ್ಡಣ್ಣನ ಥರ ಅದನ್ನು ಇವರು ವಿರೋಧಿಸಿದ್ರು. ಆ ನಂತರ ಸಾಕಷ್ಟು ಯುದ್ಧಗಳಲ್ಲಿ Jordan Israel ಜೊತೆ ಫೈಟ್ ಮಾಡ್ತು. ಒಂದಲ್ಲ ಎರಡಲ್ಲ 4 ಯುದ್ಧಗಳನ್ನು ಮಾಡ್ತು. ಯಹೂದಿಗಳನ್ನು ಗಡಿಪಾರು ಮಾಡ್ತು, ಹತ್ಯೆ ಮಾಡ್ತು. Israel ನ ಪರಮ ಶತ್ರುವಾಗಿ ಕಾಡಿತ್ತು. ಆದರೆ 1970ರ ನಂತರ ಅದೊಂದು ಘಟನೆ ಬಳಿಕ Jordan ಕಂಪ್ಲೀಟ್ ಚೇಂಜ್ ಆಗಿಬಿಡ್ತು. ಪ್ಯಾಲೆಸ್ತೇನಿಗಳ ಷಡ್ಯಂತ್ರ ಬದಲಾಯಿತು Jordan. ಸ್ನೇಹಿತರೆ, 1967ರಲ್ಲಿ ಅರಬ್ ದೇಶಗಳು Israel ಮೇಲೆ ಮತ್ತೆ ದಾಳಿ ಮಾಡಿದಾಗ ಅದರಲ್ಲಿ Jordan ಕೂಡ ಭಾಗಿಯಾಗಿತ್ತು. Israel Jordan ಆಳ್ವಿಕೆ ಮಾಡ್ತಿದ್ದ ವೆಸ್ಟ್ ಬ್ಯಾಂಕ್ ಅನ್ನ ವಶಕ್ಕೆ ಪಡಿತು.
ಆ ವೆಸ್ಟ್ ಬ್ಯಾಂಕ್ನಲ್ಲಿದ್ದ ಪ್ಯಾಲೆಸ್ತೀನಿಗಳು ಈಸ್ಟ್ ಬ್ಯಾಂಕ್ ಅಂದರೆ ಇವತ್ತಿನ Jordan ದೇಶಕ್ಕೆ ಬಂದು ಆಶ್ರಯ ಪಡ್ಕೊಂಡ್ರು. Jordan ಕೂಡ ಆಶ್ರಯ ಕೊಡಲೇಬೇಕಾಗಿತ್ತು. ಕಾರಣ, ಪ್ಯಾಲೆಸ್ತೀನಿಗಳು ಅಷ್ಟೊತ್ತಿಗೆ Jordan ಆಡಳಿತದ ಭಾಗ ಆಗಿದ್ರು. ಈಗ ಆಲ್ರೆಡಿ ಜೋರ್ಡನ್ನಲ್ಲಿ ತುಂಬಿ ತುಳುಕ್ತಾ ಇದ್ದ ಪ್ಯಾಲೆಸ್ತೀನಿಗಳು ವೆಸ್ಟ್ ಬ್ಯಾಂಕ್ನಿಂದ ಬಂದು ಮತ್ತಷ್ಟು ಜಾಸ್ತಿ ಆದರು. ಅವರಿಗೆ Jordan ರಾಜಧಾನಿ ಅಮ್ಮನ್ನಲ್ಲಿ ಇನ್ನಿತರ ಪ್ರದೇಶಗಳಲ್ಲಿ ನಿರಾಶ್ರಿತರ ಕ್ಯಾಂಪ್ ಹಾಕಿ ಆಶ್ರಯ ಕೊಡಲಾಯಿತು. ಆದರೆ ಪ್ಯಾಲೆಸ್ತೀನಿಗಳು ಇಲ್ಲಿಂದಲೂ Israel ಮೇಲೆ ದಾಳಿಯನ್ನು ಆರಂಭ ಮಾಡಿದ್ರು. ಯಾವಾಗ Jordan ನೆಲದಲ್ಲಿ ಕೂತ್ಕೊಂಡು Israel ನ ಶಾಲೆಗಳ ಮೇಲೆ, ಆಸ್ಪತ್ರೆಗಳ ಮೇಲೆ ಪ್ಯಾಲೆಸ್ತೀನಿಗಳು ದಾಳಿ ಮಾಡೋಕೆ ಶುರು ಮಾಡಿದ್ರು, ಇಸ್ರೇಲಿ ಸೇನೆ Jordan ವಿರುದ್ಧನೇ ಕದನಕ್ಕೆ ಬಂತು. ನೀವು ಜಾಗ ಕೊಟ್ಟಿದ್ದಾರ ತಗೊಳ್ಳಿ ಅಂತ. ಒಂದ್ಸಲ ಬ್ಯಾಟಲ್ ಆಫ್ ಕರಾಮ ನಡೆದು ಈ ಕದನದಲ್ಲಿ Israel ನ ಸೇನೆ ಹಿಮ್ಮೆಟ್ಟಬೇಕಾಗಿ ಬಂತು. ಗೆರಿಲ್ಲಾ ದಾಳಿಗಳ ಮೂಲಕ ಪ್ಯಾಲೆಸ್ತೀನಿಗಳು PLO, Palestine liberation organisation ಮುನ್ನಡೆ ಸಾಧಿಸಿಬಿಡ್ತು. ಇದರಿಂದ ಹಿಗ್ಗಿ ಪ್ಯಾಲೆಸ್ತೀನಿಗಳು Jordan ರಾಜನ ಮೇಲೇನೆ ಕಣ್ಣಾಕ್ಬಿಟ್ರು. Jordan ರಾಜನನ್ನೇ ಬೀಳಿಸ್ಬಿಟ್ಟು ಇಡೀ ಜೋರ್ಡನ್ನೇ ತಗೊಂಡ್ಬಿಡೋಣ ಅಂತ. ಇರಾಕ್ ಹಾಗೂ Syria ದೇಶಗಳನ್ನು ಸೇರಿಸ್ಕೊಂಡು Jordan ರಾಜನನ್ನು ಕೊಲೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ರು. ಪೂರ್ವ ಜೋರ್ಡನನ್ನು ಇರಾಕಿಗೆ, ಉತ್ತರ Jordan ಭಾಗವನ್ನು Syria ಗೆ ನೀವು ತಗೊಳ್ಳಿ, ಉಳಿದಿದ್ದನ್ನು ನಾವೇ ರೂಲ್ ಮಾಡ್ತೀವಿ ಅಂತ ಹೇಳಿ ಪ್ಯಾಲೆಸ್ತೀನಿಗಳು Jordan ವಶಪಡಿಸ್ಕೊಂಡ್ಬಿಡೋಕ್ಕೆ ಪ್ಲಾನ್ ಹಾಕೊಂಡ್ಬಿಟ್ರು, ಆಶ್ರಯ ಕೊಟ್ಟ ರಾಷ್ಟ್ರವನ್ನು. ಸದ್ದಾಮ್ ಹುಸೇನ್ Jordan ರಾಜನನ್ನ ಕಿತ್ತು ಹಾಕಿದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂತ PLO ನಾಯಕ ಯಾಸಿರ್ ಅರಾಫತ್ಗೆ ಸಪೋರ್ಟ್ ಮಾಡ್ದ. ಇದೆಲ್ಲ ಗೊತ್ತಾಗಿ Jordan ರಾಜನಿಗೆ ತಲೆಬಿಸಿ ಆಯಿತು. ಅಲ್ಲ, ಇವರ ಆಶ್ರಯ ಕೊಟ್ಟರೆ ನನ್ನನ್ನೇ ಮುಗ್ಸೋಕೆ ಪ್ಲಾನ್ ಮಾಡಿದಾರಲ್ಲ, ಜೋರ್ಡನನ್ನು 3 ಪೀಸ್ ಮಾಡೋಕ್ಕೆ ಪ್ಲಾನ್ ಮಾಡಿದಾರಲ್ಲ ಅಂತ ಪ್ಯಾಲೆಸ್ತೀನಿಗಳನ್ನು ಲೆಬನಾನಿಗೆ ಓಡಿಸ್ಬಿಟ್ರು Jordan ರಾಜ. ಅಲ್ಲಿಂದ ಜೋರ್ಡನ್ನ ನೀತಿ ಚೇಂಜ್ ಆಯಿತು. ಬ್ಲ್ಯಾಕ್ ಸೆಪ್ಟೆಂಬರ್ ಸಂಘಟನೆ Jordan ಮತ್ತು Israel ವಿರುದ್ಧ ಸಮ ಪ್ರಮಾಣದಲ್ಲಿ ದಾಳಿ ಮಾಡಿತು. ಆಗಲೇ ಯಾರ ಹೆಸರಲ್ಲಿ ಇಬ್ಬರು ಬಡಿದಾಡ್ತಿದ್ರು ಅವರ ಕಾರಣದಿಂದ ಇಬ್ಬರು ಒಂದಾಗ್ಬಿಟ್ರು. ಮೊಸಾದ್ ಮತ್ತು ಜೋರ್ಡನ್ನ ಗುಪ್ತಚರ ಸಂಸ್ಥೆಗಳು ಸೀಕ್ರೆಟ್ ಆಗಿ ಕೆಲಸ ಮಾಡೋಕೆ ಶುರು ಮಾಡಿದ್ರು ಒಟ್ಟೊಟ್ಟಿಗೆ. ಪ್ಯಾಲೆಸ್ತೀನಿಗಳು ನಿಮ್ಮನ್ನ ಕೊಲ್ಲೋಕೆ ನೋಡ್ತಾರೆ ಅಂತ ಮೊಸಾದ್ Jordan ರಾಜನಿಗೆ ಸಂದೇಶಗಳನ್ನು ಕೊಟ್ಟು ಬಚಾವ್ ಮಾಡಿತ್ತು. Jordan ಕೂಡ ಪ್ಯಾಲೆಸ್ತೀನಿಗಳ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನ Israel ಗೆ ಕೊಡೋಕೆ ಶುರು ಮಾಡಿತು. ಈ ನಡುವೆ America ಕೂಡ ಬಂದು ಸಂಬಂಧದಲ್ಲಿ ಪೌರೋಹಿತ್ಯ ವಹಿಸಿತು. ಅಷ್ಟೊತ್ತಿಗೆ Middle East ನಲ್ಲಿ ತೈಲದ ಮೇಲಿನ ಕಂಟ್ರೋಲ್ಗೆ America ತುಂಬ ಪ್ರಯತ್ನ ಪಡ್ತಾ ಇತ್ತು. ಸೌದಿ ಬಿಟ್ಟು Israel ಬೆನ್ನುಬಿದ್ದಿದ್ರು. ಸೊ ಈ ಭಾಗದಲ್ಲಿ ತನ್ನ ಪ್ರಭಾವ ಹೆಚ್ಚಾಗಬೇಕು ಅಂದರೆ ಆಯಕಟ್ಟಿನ ಜಾಗದಲ್ಲಿರೋ Jordan ಮತ್ತು Israel ಗೆ ಕೂಡಿಕೆ ಮಾಡಿಸೋದು ಅಗತ್ಯ ಅಂತ ಅಮೆರಿಕಗೂ ಮನವರಿಕೆ ಆಯಿತು. ದೊಡ್ಡಣ್ಣ ಬಹುಬೇಗ ಆ ಕೆಲಸವನ್ನು ಮಾಡಿಬಿಟ್ಟ. ಇದರ ಫಲವಾಗಿ 1987ರಲ್ಲಿ Israel ವಿದೇಶಾಂಗ ಸಚಿವ ಶಿಮೋನ್ ಪೆರೆಸ್ ಕಿಂಗ್ ಹುಸೇನ್ ಜೊತೆ ಸೀಕ್ರೆಟ್ ಆಗಿ ಸಂಬಂಧ ವೃದ್ಧಿಗೆ ಕೈ ಜೋಡಿಸಿದ್ರು. 94ರಲ್ಲಿ ಇದು ಮತ್ತೊಂದು ಹಂತಕ್ಕೆ ತಲುಪಿ ಇಬ್ಬರು ಶಾಂತಿ ಒಪ್ಪಂದಕ್ಕೆ ಸೈನ್ ಕೂಡ ಹಾಕಿದ್ರು. ಆವತ್ತಿನ Jordan ರಾಜ King Hussein, Israeli PM Yitzhak Rabin, Bill Clinton ನೇತೃತ್ವದಲ್ಲಿ ಸಂಧಾನಕ್ಕೆ ಸೈನ್ ಮಾಡಿದ್ರು. ರಾಯಭಾರ ಕಚೇರಿಗಳನ್ನು ಓಪನ್ ಮಾಡೋಕೆ ರೆಡಿಯಾದರು. ಮುಂದೆ ಗಡಿ ಜಲ ವಿವಾದಗಳನ್ನು ಮಾತುಕತೆ ಮೂಲಕ ಬಗೆಹರಿಸ್ಕೊಂಡ್ರು. ಪರಸ್ಪರ ದಾಳಿ ಮಾಡದೇ ಇರೋಕೆ, ಮೂರನೆಯವರು ದಾಳಿ ಮಾಡೋಕೆ ಲಾಂಚ್ ಪ್ಯಾಡ್ ಆಗಿ ಬಳಸದೇ ಇರೋಕೆ ಪರಸ್ಪರ ಒಪ್ಪಿಕೊಂಡ್ರು. ವ್ಯಾಪಾರ ಶುರುವಾಯಿತು. ಪ್ರವಾಸಿಗರು ಎರಡು ದೇಶಗಳಿಗೆ ಭೇಟಿ ನೀಡೋಕೆ ಶುರು ಮಾಡಿದ್ರು. ಇದರ ಪರಿಣಾಮ Israel ವಿರುದ್ಧ ಅರಬ್ ದೇಶಗಳು ಯುದ್ಧ ಮಾಡಿದಾಗಲೆಲ್ಲ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ Jordan ನಿಧಾನಕ್ಕೆ ಮುಸ್ಲಿಂ ದೇಶಗಳ ಗುಂಪಿನಿಂದ ಹೊರಗೆ ಬಂತು. ನಡುವೆ America Jordan ನಲ್ಲಿ ತನ್ನ ನೆಲೆಯನ್ನು ಗಟ್ಟಿಗೊಳಿಸ್ತಾ ಬಂತು. ಅರಬ್ ದೇಶಗಳನ್ನು ತೋರಿಸಿ ನಮ್ಮ ಜೊತೆಗೆ ಚೆನ್ನಾಗಿದ್ರೆ ಹಣ, ಆಯುಧ, ಭದ್ರತೆ ಎಲ್ಲ ನಿಮಗೂ ಸಿಗುತ್ತೆ ಅಂತ Jordan ಗೆ ಆಸೆ ಹುಟ್ಟಿಸ್ತು. ಬಿಲಿಯನ್ ಗಟ್ಟಲೆ ಡಾಲರನ್ನು America ಸುರಿಸ್ತು Jordan ಗೆ. ಪ್ರತಿಯಾಗಿ America ತನ್ನ ಸೇನೆಯನ್ನು ಕೂಡ ಅಲ್ಲಿ ನಿಯೋಜನೆ ಮಾಡ್ತು. ಇವತ್ತಿಗೂ Jordan ನಲ್ಲಿ 3,000 ಅಮೆರಿಕನ್ ಸೋಲ್ಜರ್ಸ್ ಇದ್ದಾರೆ. ಟವರ್ 22 ಬೇಸ್ ಅಮೆರಿಕಗೆ ಈ ಭಾಗದಲ್ಲಿ ಸ್ಟ್ರಾಟಜಿಕ್ ಲೊಕೇಶನ್ ಆಗಿ ಬಳಕೆಯಾಗ್ತಾ ಇದೆ. Syria, ಇರಾಕ್ನಲ್ಲಿರೋ ಉಗ್ರಗಾಮಿಗಳ ವಿರುದ್ಧ ಕಾರ್ಯಾಚರಣೆ ಮಾಡೋಕೆ America ಇವತ್ತಿಗೂ ಇದನ್ನು ಯೂಸ್ ಮಾಡ್ತಾ ಇದೆ. Jordan ಸೇನೆಗೆ ಬೇಕಾದ ಎಲ್ಲ ರೀತಿಯ ಆಯುಧಗಳನ್ನು America ಕೊಡ್ತಾ ಇದೆ. ಹೀಗೆ ಈ ಮೂವರ ಜುಗಲ್ಬಂದಿ ಹೊಸ ರಾಜಕೀಯ ಅಧ್ಯಾಯಕ್ಕೆ ಕಾರಣವಾಗಿದೆ. ಮೊನ್ನೆ ಅಷ್ಟೇ, ಅಂದರೆ 2022ರಲ್ಲಿ Israel ಅಧ್ಯಕ್ಷ ಐಸಾಕ್ ಹರ್ಜೋ ಕಿಂಗ್ ಅಬ್ದುಲ್ಲಾ ಅವರನ್ನ ಮೀಟ್ ಮಾಡಿನೂ ಬಂದಿದ್ರು. ಸ್ನೇಹಿತರೆ, ಈ ಸ್ನೇಹವನ್ನ ಇಬ್ರು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕಂದ್ರೆ Israel ವಿರುದ್ಧ Jordan ನಿಂತ್ಕೊಂಡ್ರೆ Jordan ಬಡದಾಡಬೇಕಾಗತ್ತೆ. Israel ಗೂ ಇನ್ನೊಂದು ಸಮಸ್ಯೆ, ಇರೋ ಸಮಸ್ಯೆ ಸಾಕಾಗಲ್ಲ ಅಂತ. ಅಲ್ಲದೆ Jordan ಅಮೆರಿಕದಿಂದ ಪಡೀತಿರೋ ಸಹಾಯ ಕೂಡ ಬಂದಾಗುತ್ತೆ. ಅಮೆರಿಕದ ವೈರಿ ಆಗಬೇಕಾಗತ್ತೆ. ಅಮೆರಿಕದ ವೈರಿ ಅಂದ್ರೆ ಅಲ್ಲಿ ತಟ್ಟೆನೂ ಖಾಲಿ, ದೇಶವೂ ಅಸ್ಥಿರ. ಹೀಗಾಗಿ Jordan ನಾಜೂಕಿನ ಹೆಜ್ಜೆ ಇಡ್ತಾ ಇದೆ. ಹಾಗಂತ ಪೂರ್ತಿಯಾಗಿ Israel ಪರ ವಾಲಕ್ಕೂ ಆಗಲ್ಲ. ಅಲ್ಲಿನ ಕಟ್ಟರ್ಪಂಥೀಯರು ಸುಮ್ಮನಿರೋದಿಲ್ಲ. ಹೀಗಾಗಿ ಅವರು ಗಾಜಾದಲ್ಲಿ Israel ದಾಳಿಯನ್ನು ಖಂಡಿಸ್ತಾರೆ. ಅಲ್ ಅಕ್ಸಾ ವಿಚಾರ ಬಂದಾಗ Israel ಸರಿ ಇಲ್ಲ ಅಂತ ಹೇಳ್ತಾರೆ. ಆದರೆ Iran Missile ಹಾರಿಸಿದಾಗ ನಮ್ಮ ಮೇಲೆ ಏನಕ್ಕೆ ಹಾರಿಸ್ತೀರಿ, ನಮ್ಮ ಎದೆ ಮೇಲೆ ಏನಕ್ಕೆ ಹಾರಿಸ್ತೀರಿ ಅಂತ Iran ಹಾರಿಸಿದ ಮಿಸೈಲನ್ನು ಹೊಡೆದು ಹಾಕುತ್ತೆ Jordan. ಇನ್ನು 2021ರಲ್ಲಿ ನೆತನ್ಯಾಹು UAEಗೆ ಭೇಟಿ ಕೊಡಬೇಕಾಗಿತ್ತು. ಆದರೆ ವಾಯು ಪ್ರದೇಶಕ್ಕೆ ಅವರು ದಾರಿ ಕೊಡಲಿಲ್ಲ ಅಂತ ಹೇಳಿ ಆಗ ಒಂದಷ್ಟು ವಿವಾದ ಆಗಿತ್ತು. 2011ರಲ್ಲಿ ನ್ಯೂಕ್ಲಿಯರ್ ಫ್ಯೂಲ್ ಉತ್ಪಾದನೆ ಮಾಡ್ತೀವಿ ಅಂತ Jordan ಜಗತ್ತನ್ನು ಕೇಳಿದಾಗ Israel ನೋ ನೋ ನೋ, ಅದಿಲ್ಲ, ಅದು ಬೇಡ ಅಂತ ಹೇಳಿತ್ತು. ಅಣ್ವಸ್ತ್ರ ಹೊಂದಿಬಿಡ್ತಾರೆ ಅನ್ನೋದು Israel ನ ಆತಂಕ. ಇಂಥವು ಆಗಾಗ ನಡೀತಾ ಇರ್ತವೆ. ಆದರೆ ಇಷ್ಟೆಲ್ಲ ಆಗಾಗ ನಡೆದರೂ ಕೂಡ ಇಬ್ಬರ ನಡುವೆ ಸೀಕ್ರೆಟ್ ಸಂಬಂಧ ಇದೆ. ಆ ಸಂಬಂಧವನ್ನೇ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ಈ ವರದಿಯಲ್ಲಿ ನಾವು ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.